ನಿಮ್ಮೆಲ್ಲರಿಗೆ ಸುದ್ದಿಗಳು. ಚೆನ್ನಾಗಿದ್ದೀರಪ್ಪ? ನೋಡ್ರಿ, ಕೀರ್ತನೆ 55:22ರಲ್ಲಿ ನಿಮ್ಮ ಚಿಂತಾಭಾರವನ್ನು ಯೆಹೋವ ಮೇಲೆ ಹಾಕಿ, ಆತನು ನಿಮ್ಮನ್ನು ಉದ್ಧರಿಸುವನು. ನೀತಿವಂತನು ಎಂದಿಗೂ ಕದಲುವುದಿಲ್ಲ. ನೀತಿವಂತನು ಎಂದಿಗೂ ಕದಲುವುದಿಲ್ಲ. ನಿನ್ನ ಚಿಂತೆ ಎಲ್ಲ ಯೇಸು ಕ್ರಿಸ್ತನ ಮೇಲೆ ಹಾಕ್ರಿ, ಆಗ ನೀವು ಚೆನ್ನಾಗಿರ್ಬೋದು. ಭಾರವೆಲ್ಲ ಯೇಸು ಕ್ರಿಸ್ತನ ಮೇಲೆ ಹಾಕಿದರೆ ನೀವು ಎಷ್ಟು ಆರಾಮಾಗಿರ್ತೀರ, ಎಷ್ಟು ಸಂತೋಷದಿರ್ತಾರೆ. ಆ ಭಾರವನ್ನು ನೀವು ಹೊರ್ತಾ ಇದ್ದೀರ, ಆ ಚಿಂತೆಯನ್ನು ನೀವು ಇಟ್ಕೊಳ್ತಾ ಇದ್ದೀರ. ಆತನು ನಿನ್ನನ್ನು ಉದ್ಧರಿಸುವ. ನೀನು ಉದ್ಧಾರ ಆದರೆ ತಾನೇ ದೇವ್ರ ಕೆಲಸ ಮಾಡೋದು. ನೀನು ಉದ್ಧಾರ ಆದರೆ ತಾನೇ ಆ ಫ್ಯಾಕ್ಟ್ರಿ ನಡೆಯೋದು. ನೀನು ಉದ್ಧಾರ ಆದರೆ ತಾನೇ ನಿನ್ನ ಕೆಲಸಕ್ಕೆ ಒಳ್ಳೆ ಒಳ್ಳೆ ಆಲೋಚನೆ ಬರೋದು. ಎಲ್ಲ ನೀನು ಉದ್ಧಾರ ಆಗಬೇಕಂತ ದೇವರು ತನ್ನ ಪ್ರೀತಿಯಿಂದ ತನ್ನ ಮಗನನ್ನು ಸಿಲುಬೆಗೆ ಒಪ್ಪಿಸಿಕೊಟ್ಟಿದ್ದಾನೆ. ನೋಡ್ರಿ, ನಿಮ್ಮಲ್ಲಿ ದೇವರ ಆತ್ಮ ನಿವಾಸ ಮಾಡುವುದಾದರೆ ನೀವು ಶರೀರ ಭಾವದವರಲ್ಲ. ರೋಮ 8:9. ದೇವರ ಆತ್ಮ ನಿಮ್ಮಲ್ಲಿ ನಿವಾಸ ಮಾಡಿದರೆ ನೀವು ಶರೀರ ಭಾವದವರಲ್ಲ. ಕ್ರಿಸ್ತನು ಆತ್ಮ ಇಲ್ಲದಿದ್ದರೆ ಕ್ರಿಸ್ತವನು ಅಲ್ಲ. ಕ್ರಿಸ್ತನ ಆತ್ಮ ನಿಮಗಿರಬೇಕು. ನಿಮ್ಮ ಹೃದಯದಲ್ಲಿ ಕ್ರಿಸ್ತನ ಆತ್ಮ ಇದ್ದರೆ ನೀವು ಕ್ರಿಸ್ತನಾಗಿ ಅವನ ಸ್ವರೂಪವನ್ನು ಓರ್ತೀರ. ಯೇಸು ಕ್ರಿಸ್ತನಲ್ಲಿ ರೂಪಾಂತರ ಚೆಂದುತ್ತೀರ. ನಿಮ್ಮ ಚಿಂತೆ ಯಾವತ್ತೂ ಯೇಸು ಕ್ರಿಸ್ತನ ಮೇಲೆ ಹಾಕ್ರಿ, ಆತನು ನಿಮ್ಮನ್ನು ಉದ್ಧರಿಸ್ತಾನೆ. ನೀವು ನಿಮ್ಮಲ್ಲಿ ದೇವರಾತ್ಮ ವಾಸ ಮಾಡಿದರೆ, ಪಶ್ಚಾತ್ತಾಪಟ್ಟರೆ, ದೀಕ್ಷಾಸ್ನಾನ ತಗೊಂಡ್ರೆ, ದೇವರ ಆಜ್ಞೆಗಳಾಗಿ ನೀವು ನಡೆದರೆ ನೀವು ಬುದ್ಧಿವಂತರಾಗ್ತಾರೆ. ಬುದ್ಧಿವಂತರಿಗೆ ಪರಲೋಕದಲ್ಲಿ ಸ್ಥಳವಿದೆ. ಪಾಪ ಸ್ವಭಾವವನ್ನು ಎದುರಿಸುತ್ತದೆ. ಯಾವುದು? ನಿಮ್ಮಲ್ಲಿ ದೇವರ ಆತ್ಮ ಇದ್ದರೆ ಪಾಪ ಸ್ವಭಾವವನ್ನು ಎದುರಿಸುತ್ತೆ. ಇಂದಿನ ಸಂಗತಿಗಳನ್ನು ಮರೆತು ಬಿಡು. ನೀನು ಹಳೆಯ ಸಂಗತಿಗಳು ಬಿಟ್ಟು ಬಿಡು. ಯಾಕೆ ಗೊತ್ತಾ? ನೀನು ಎಲ್ಲರೂ ಪಾಪ ಮಾಡಿ ದೇವರ ಅನುಗ್ರಹಿದ ಮಹಿಮೆ ಹೊಂದಿಕೊಳ್ಳಲ ಹಾಗೆ ದೇವರು ನಮ್ಮನ್ನು ನೂತನ ಸೃಷ್ಟಿಯಾಗಿ ಮಾಡಿದ್ದಾನೆ. ನೂತನ ಸೃಷ್ಟಿಯಾಗಿ ನೀನು ಜೀವಿಸ್ತಾ ಇದೀಯ. ನೂತನ ಸೃಷ್ಟಿಯಿಂದ ನೀನು ಚಲನವಾಗ್ತಾ ಇದೆ ನಿನ್ನ ಹೃದಯವು. ದೇವರ ಆತ್ಮ ನಿನ್ನಲ್ಲಿ ನಿವಾಸ ಮಾಡ್ತಾ ಇದ್ದಾನೆ. ದೈವಕುಮಾರನಂತ ನಿನ್ನ ಹೆಸರು ಹೊಂದಿದೀಯ.
ಇಂದಿನ ದಿವಸಗಳು ಮರೆತು ಬಿಡು. ಯಾಕೆಂದರೆ ಪಾಪವನ್ನು ನಿನಗೆ ಜ್ಞಾಪಕ ಮಾಡಿ ಸೈತಾನನು ತನ್ನ ಸ್ಥಾನದಲ್ಲಿ ಎಳ್ಕೋಬೇಕಂತಂದು ಹಗಲೆಲ್ಲ ನೆನಪಿಗೆ ತರ್ತಾನೆ. ಮತ್ತೆ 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 ನೀನು ಪಾಪ ಮಾಡಿದೆಯಾ ನೋಡು, ನೀನು ಪಾಪ ಮಾಡಿದೆಯಾ ನೋಡು ಅಂತ ಮತ್ತೆ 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 ತಗೊಂಬಂದು ಆಗ ಸುದ್ದಿನ, ನಿನ್ನ ವಿಶ್ವಾಸ, ನಿನ್ನ ನಂಬಿಕೆಯನ್ನು ಪೂರ ಸಂಪೂರ್ಣವಾಗಿ ತೆಗೆದು ಹಾಕ್ಬಿಡ್ತಾನೆ. ಆಗ ನೀನು ಏನೂ ಮಾಡೋಕ್ಕಾಗಲ್ಲ. ಏನು ನಾನು ದೇವ್ರು ನಂಬ್ಕೊಂಡಿದ್ದೀನಿ, ಹೀಗೇಕಾಗ್ತಾ ಇದೆ ಅಂತ ದೇವರಿಗೆ ದೂಷಣ ಮಾಡೋವನಂತ ಆಗ್ತೀಯ. ಅಂತ ಕೆಲಸ ಮಾಡಬೇಡ. ನೀನು ಯಾವಾಗಲೂ ಹಿಂದಿನ ಸಂಗತಿಗಳು ಮರೆತು ಬಿಡು. ನಾಳೆ ಏನು ಮಾಡಬೇಕು, ದೇವರೇ ನಿನ್ನ ಸನ್ನಿಧಿಯಲ್ಲಿ ನಾನು ಬೇಡ್ಕೊತಾ ಇದ್ದೀನಿ, ನಾನು ನಾಳೆ ಏನು ಮಾಡಬೇಕು, ನಾನು ಹೊಸದು ಕ್ರಿಯೇಟ್ ಮಾಡಬೇಕು, ಒಳ್ಳೆ ಜ್ಞಾನ ಕೊಡಪ್ಪ ಅಂತ ನೀನು ದೇವ್ರನ್ನ ಬೇಡ್ಕೋಬೇಕು. ಆತ್ಮಶಕ್ತಿಯಿಂದ ಬಾಳೋದು, ಆತ್ಮಶಕ್ತಿಯಿಂದ ಬಾಳಬೇಕು. ಆತ್ಮಶಕ್ತಿ ನೀನು ಪ್ರಾರ್ಥನೆ ಮಾಡಿ, ನಿನ್ನ ಹತ್ರ ಆತ್ಮ ಇದೆ, ಆದರೆ 10 ರೂಪಾಯಿ ನಿನ್ನ ಹತ್ರ ಇದೆ, ಮನೆ ಕಟ್ತೀಯಾ? ನಿನ್ನ ಹತ್ರ ದುಡ್ಡಿದಾವೆ, ಮನೆ ಕಟ್ತೀಯಾ? ದುಡ್ಡು ಬೇರೆ, 10 ರೂಪಾಯಿ ಬೇರೆ. ದುಡ್ಡು ಅನ್ನೋದು, ಆತ್ಮ ಅನ್ನೋದು ದೇವರು ಕೊಟ್ಟಾಗ ಸ್ವಲ್ಪ ಇರುತ್ತೆ. ಅದು ನೀನು ದೇವರನ್ನು ಪ್ರಾರ್ಥನೆ ಮಾಡಿ ಪ್ರಾರ್ಥನೆ ಮಾಡಿ ಬಲಗೊಳಿಸಿ ದೇವರ ಹತ್ರ ಸಹಾಯ ತಕ್ಕೊಂಡ್ರೆ ಅದು ಆತ್ಮ ದೈವಶಕ್ತಿ ನಿನಗೆ ಬರುತ್ತೆ. ದೈವ ಕುಮಾರನಾಗಿರ್ತೀಯ ನೀನು, ಆತ್ಮಶಕ್ತಿಯಿಂದ ನೀನು ಬಾಳ್ತೀಯ. ಆತ್ಮಶಕ್ತಿಯಿಂದ ನೀನು ಬಾಳಿದಾಗ ನಿನ್ನಲ್ಲಿ ಶಕ್ತಿ ಇರುತ್ತೆ. ಅದೇ ಹೇಳ್ತಾ ಇದ್ದೇನೆ ನೋಡ್ರಿ, ನಿಮ್ಮಲ್ಲಿ ದೇವರಾತ್ಮ ವಾಸ ಮಾಡಿದರೆ ನೀವು ಶರೀರ ಭಾವದವರ ಆಗುವುದಿಲ್ಲ. ಪಾಪ ಸ್ವಭಾವವನ್ನು ಎದುರಿಸಬೇಕಂದ್ರೆ ಈ ಶರೀರ ನಿಮ್ಮನ್ನು ಎಳ್ಕೊಂಡು ಹೋಗುತ್ತೆ, ಪಾಪ ಮಾಡೋಕ್ಕೆ, ಕುಡಿಯೋಕೆ ಎಳ್ಕೊಂಡು ಹೋಗುತ್ತೆ, ವ್ಯಭಿಚಾರ ಮಾಡಿಸುತ್ತೆ. ಅದು ನಿಮ್ಮ ಕೈಯಲ್ಲಿ ಆಗಲ್ಲ. ನಾನು ಕುಡಿಬಾರ್ದು ಅಂತ ಇರ್ತೀನಿ, ಕುಡಿತಾನೆ ಇರ್ತೀನಿ ಅಂತಾರಲ್ಲ, ಹಾಗೆ ಪಾಪ ಸ್ವಭಾವವನ್ನು ಎದುರಿಸಬೇಕು. ಎದುರಿಸ್ಬೇಕಂದ್ರೆ ದೇವರ ಪ್ರಾರ್ಥನೆಯಲ್ಲಿ ದೇವರ ಸಹವಾಸ, ಯೇಸು ಕ್ರಿಸ್ತನ ಸಹವಾಸ, ಯೇಸು ಕ್ರಿಸ್ತನ ಇಂದ ನಡೆಯೋದು ನಿಮಗೆ ಮುಖ್ಯ. ಅದರಲ್ಲಿ ಭೂಮಿ ಮೇಲೆ ಶರೀರಾಶೆ, ನೇತ್ರಾಶೆ, ಜೀವದ ಡಂಬ, ಇವು ನಿಮ್ಮ ಹೃದಯದಿಂದ ತೆಗೆದು ಹಾಕಬೇಕು. ಪ್ರಾರ್ಥನೆ ಮಾಡಬೇಕು. ಪ್ರಾರ್ಥನೆಯಿಂದ ಎಲ್ಲವೂ ಸಾಧ್ಯವಾಗುತ್ತವೆ. ಧನ್ಯಕರವಾದ ಈ ಬಾಳಿರಿ, ಧನ್ಯಕರವಾಗಿ ಬಾಳ್ರಿ. ನಿಮ್ಮ ಜೀವಿತವನ್ನು ಧನ್ಯಕರವಾಗಿ ಬಾಳಬೇಕು ಅಂದರೆ ನಿಮ್ಮ ಚಿಂತಾಭಾರವನ್ನು ಯೇಸು ಕ್ರಿಸ್ತನ ಮೇಲೆ ಹಾಕ್ರಿ.
ನಿಮ್ಮಲ್ಲಿ ದೇವರಾತ್ಮ ವಾಸ ಮಾಡ್ತಾ ಇದ್ದಾನಲ್ಲ, ಅದು ಶಕ್ತಿಯಿಂದ ಪ್ರಬಲ ಬೇಕು ಅಂದರೆ, ದೇವರ ಸ್ವರೂಪಕ್ಕೆ ನೀವು ಬರಬೇಕು ಅಂದರೆ ದೇವರನ್ನು ಸೇವೆ ಮಾಡಿ, ದೇವರ ಸೇವಿಸ್ರಿ. ಮೊದಲು ದೇವರನ್ನು ಸೇವಿಸ್ರಿ, ಪ್ರಾರ್ಥನೆ ಮಾಡಿರಿ. ನಿಮ್ಮ ದಿನವೂ ದೀನರಾಗಿ ಬಾಳ್ರಿ. ದೀನತ್ವ ನಿಮ್ಮನ್ನು ತಗ್ಗಿಸುತ್ತೆ, ಗರ್ವವು ನಿಮ್ಮನ್ನು ಹೆಚ್ಚಿಸುತ್ತೆ. ಸುವಾರ್ತೆ ಕೇಳಿದರ ಮೂಲಕ ಪ್ರಪಂಚವು ಯೇಸುಕ್ರಿಸ್ತನಿಂದ ಪ್ರಭಾವಿತವಾಗುತ್ತೆ. ಯೇಸುಕ್ರಿಸ್ತನ ವಾಕ್ಯವು ಪ್ರಪಂಚವೆಲ್ಲ ಕೇಳಬೇಕು. ಪ್ರಪಂಚದಲ್ಲಿ ಎಲ್ಲರೂ ಸುವಾರ್ತೆಯನ್ನು ಕೇಳಿ ವಾಕ್ಯವು ಧ್ಯಾನ ಮಾಡಿ ಲೋಕ ಪಾಪವನ್ನು ನಿವಾರಣೆ ಮಾಡುವುದು, ಲೋಕ ಪಾಪವನ್ನು ನಿವಾರಣೆ ಮಾಡ್ತಾನೆ. ಯೋಹಾನ 1:29ರಲ್ಲಿ ಯಜ್ಞಕ್ಕೆ ದೇವರು ನೇಮಿಸಿದವನು ದೇವರ ಕುರಿಮರಿ, ಯಜ್ಞಕ್ಕೆ ದೇವರು ನೇಮಿಸಿದ ಕುರಿಮರಿ ಯೇಸು ಕ್ರಿಸ್ತನು. ಯಜ್ಞಕ್ಕೆ ದೇವರು ನೇಮಿಸಿದ ಕುರಿಮರಿಯಾಗಿ ಲೋಕ ಪಾಪವನ್ನು ನಿವಾರಣೆ ಮಾಡಿದ್ದಾನೆ. ನಾವೆಲ್ಲ ಪಾಪ ಮಾಡಿ ದೇವರ ಮಹಿಮೆಯನ್ನು ಹೊಂದ್ಕೊಂಡಕ್ಕೆ ಯೋಗ್ಯರಲ್ಲ. ಆದರೆ ಯಜ್ಞದ ಕುರಿಮರಿ ಒಬ್ಬ ಪಾಪವಿಲ್ಲದ ಕನ್ಯಾ ಗರ್ಭದಲ್ಲಿ ಜನ್ಮಿಸಿ ನಮ್ಮನ್ನು ವಿಮೋಚನೆ ಮಾಡಿ ವಿಪತ್ತಿನಿಂದ ನಮ್ಮನ್ನು ತಪ್ಪಿಸಿ ಯಜ್ಞದ ಕುರಿಮರಿಯಾಗಿ, ದೇವರ ಕುರಿಮರಿಯಾಗಿ ಲೋಕ ಪಾಪವನ್ನು ನಿವಾರಣೆ ಮಾಡಿದ್ದಾನೆ. ಲೋಕ ಪಾಪವನ್ನು ನಿವಾರಣೆ ಮಾಡಿ ದೇವರು ನಿಮ್ಮ ಪ್ರಾರ್ಥನೆ ಅರ್ಪಣೆ ಅಂಗೀಕರಿಸಬೇಕಂದ್ರೆ ನಿರ್ದೋಷವಾಗಿ ನೀವು ಜೀವಿಸಬೇಕು, ನಿರ್ಮಲವಾಗಿ ನೀವು ಜೀವಿಸಬೇಕು. ದೇವರು ನೋಡ್ತಾ ಇದ್ದಾನೆ ಅಂತ ಬಾಳ್ರಿ, ಧನ್ಯಕರವಾದ ಜೀವಿತವನ್ನು ಜೀವಿಸ್ರಿ. ದಿನವೂ ದೀನರಾಗಿ ಬಾಳ್ರಿ. ಸುವಾರ್ತೆ ನಿಮ್ಮ ಹೃದಯದಲ್ಲಿ ಬಿತ್ತಬೇಕು. ಸುವಾರ್ತೆ ನಿಮ್ಮ ಹೃದಯದಲ್ಲಿ ಬಿತ್ತಿದಾಗ ಅದು ಫಲಗೊಳಿಸುತ್ತೆ. ವಾಕ್ಯವನ್ನು ನೀವು ಧ್ಯಾನ ಮಾಡಬೇಕು, ಪ್ರಾರ್ಥನೆ ಮಾಡಿಕೊಳ್ಳೋ ತಂದೆ, ಕ್ರಿಸ್ತನ ಸಹವಾಸದಿಂದ, ಆತ್ಮಶಕ್ತಿಯಿಂದ ಪಾಪ ಸ್ವಭಾವವನ್ನು ಎದುರಿಸಬೇಕು ತಂದೆ. ಅಪ್ಪ, ನಿನಗೆ ಸ್ತೋತ್ರ, ಸ್ತೋತ್ರ. ಕ್ರಿಸ್ತನ ಆತ್ಮ ಇಲ್ಲದಿದ್ದರೆ ನಾವು ಕ್ರಿಸ್ತವನಲ್ಲ ತಂದೆ. ಕೃಪೆ ಕೊಡ್ರಿ, ನಮ್ಮನ್ನು ಬಲಗೊಳಿಸ್ರಿ, ನಿಮ್ಮ ಶಕ್ತಿಯಿಂದ ನಮ್ಮನ್ನು ನಡೆಸಿರಿ, ನಿಮ್ಮ ಶಕ್ತಿಯಿಂದ ನಮ್ಮನ್ನು ಬಲಗೊಳಿಸಿರಿ. ನಿಮಗೆ ಸ್ತೋತ್ರ, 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 ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ಸಲ್ಲಿಸ್ತಾ ಇದ್ದೀವಿ ತಂದೆ. ಆಮೆನ್.